ಇನ್ನು ಉಲೇಮಾಗಳು ಪ್ರತಿಭಟನೆಗೆ ಬಂದ ಇತಿಹಾಸ ಇಲ್ಲ. ಕಾನೂನು ಕೈಗೆತ್ತಿಕೊಳ್ಳದೆ ಹೋರಾಟ ನಡೆಸೋದಕ್ಕೆ ಸೂಚನೆ. ಉಲೇಮಾ ಸಮನ್ವಯ ಸಮಿತಿಯ ಪ್ರಮುಖ ಅಶ್ರಫ್ ಕಿನರಾ ಈ ಹೇಳಿಕೆಯನ್ನ ನೀಡಿದ್ದಾರೆ. ಇಬ್ಬರ ನೇತೃತ್ವದಲ್ಲಿ ಉಲೇಮಾಗಳನ್ನ ಸೇರಿಸಿ ಹೋರಾಟ. ಕಳೆದ ಶುಕ್ರವಾರ ಎಲ್ಲ ಮಸೀದಿಗಳಲ್ಲಿ ಈ ಬಗ್ಗೆ ಮಾಹಿತಿಗಳನ್ನ ಕೊಡಲಾಗಿದೆ. ಪ್ರತಿ ಜಮಾತಿನ ಪ್ರತಿಯೊಬ್ಬರೂ ಭಾಗವಹಿಸಬೇಕು ಅಂತ ಕರೆ ಕೊಟ್ಟಿದ್ದಾರೆ.
ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಈಗಾಗಲೇ ದೇಶಾದ್ಯಂತ ಪ್ರತಿಭಟನೆಗಳು ನಡೀತಾ ಇದೆ. ಪ್ರಮುಖವಾಗಿ ಕರ್ನಾಟಕದಲ್ಲಿ ಆ ಕರ್ನಾಟಕದಲ್ಲಿ ಅತಿ ದೊಡ್ಡ ಆ ಒಂದು ಹೋರಾಟಕ್ಕೆ ಮಂಗಳೂರಿನಲ್ಲಿ ಈಗಾಗಲೇ ಅದಕ್ಕೆ ಒಂದು ಕರ್ನಾಟಕ ಉಲೇಮಾ ಕೋಆರ್ಡಿನೇಷನ್ ಸಿದ್ಧತೆಯನ್ನು ನಡೆಸಿರುವಂಥದ್ದು. ಮುಂದಿನ ಶುಕ್ರವಾರ ಮಂಗಳೂರಿನಲ್ಲಿ ಒಂದು ಸುಮಾರು ಒಂದು ಎರಡು ಲಕ್ಷ ಜನರ ನಿರೀಕ್ಷೆಯನ್ನು ಅವರು ಇಟ್ಟುಕೊಂಡಿರುವಂಥದ್ದು. ನಾನೀಗ ಮೊದಲಿಗೆ ಆ ಒಂದು ಕ್ರೀಡಾಂಗಣವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಮಂಗಳೂರಿನಲ್ಲಿರುವಂತಹ ಅಡ್ಯಾರ್ ಬಳಿಯ ಶಾ ಗಾರ್ಡನ್ ಅನ್ನುವಂಥ ಆ ಒಂದು ದೊಡ್ಡದಾದಂತಹ ಮೈದಾನ. ಈ ಒಂದು ಮೈದಾನದಲ್ಲಿ ಹಿಂದೆ ಕೂಡ ಅನೇಕ ಪ್ರತಿಭಟನೆಗಳು ನಡೆದಿತ್ತು. ಇದೇ ಒಂದು ಮೈದಾನದಲ್ಲಿ ಆ ಪ್ರತಿಭಟನೆಗಳು ನಡಿಲಿಕ್ಕೆ ನಡಿಲಿ ಅಂದರೆ ಶುಕ್ರವಾರದ ಒಂದು ದೊಡ್ಡ ಹೋರಾಟ ಕೂಡ ನಡಿಲಿಕ್ಕಿರುವಂಥದ್ದು. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಧಾರ್ಮಿಕ ಮುಖಂಡರೇ ಈ ಒಂದು ಪ್ರತಿಭಟನೆಯ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾರೆ, ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಮಂಗಳೂರು ಮಂಗಳೂರು ಮತ್ತು ಉಡುಪಿ ಸೇರಿದಂತೆ ಕರಾವಳಿ ಭಾಗದ ಪ್ರಮುಖ ಧಾರ್ಮಿಕ ಮುಖಂಡರು ಈ ಒಂದು ಇದರಲ್ಲಿ ಭಾಗವಹಿಸಲಿಕ್ಕೆ ಇರುವಂಥದ್ದು. ಒಟ್ಟು ಆ ಒಂದು ಆ ಇಡೀ ಒಂದು ಪ್ರತಿಭಟನೆಯ ರೂಪುರೇಷೆಗಳೇನು, ಅದರ ಸಿದ್ಧತೆಗಳು ಹೇಗೆ ನಡೀತಾ ಇದೆ ಮತ್ತು ಅದರ ಉದ್ದೇಶಗಳೇನು ಅನ್ನುವಂಥದ್ದನ್ನು ಮಾತಾಡೋದಕ್ಕೆ ನಮ್ಮ ಜೊತೆ ಅಶ್ರಫ್ ಕಿನಾರ್ ಅವರಿದ್ದಾರೆ. ಅವರು ದಕ್ಷಿಣ ಕನ್ನಡ ಜಿಲ್ಲಾ ವಕ್ಫ್ನ ಉಪಾಧ್ಯಕ್ಷರು ಕೂಡ ಆಗಿರುವಂಥವ್ರು. ಸರಿಗ ಆ ಈ ಒಂದು ಶುಕ್ರವಾರದ ಪ್ರತಿಭಟನೆ ಉದ್ದೇಶ ಏನು ಮತ್ತು ಅದು ಯಾವ ಮಾದರಿಯಲ್ಲಿ ನಡೆಯುತ್ತೆ, ಅದರ ಪ್ಲಾನಿಂಗ್ ಹೇಗಾಗಿದೆ?
ಸರ್, ಈ ಒಂದು ಪ್ರತಿಭಟನೆ ನಮ್ಮ ದಕ್ಷಿಣ ಕನ್ನಡ, ಉಡುಪಿ, ಹಾಸನ, ಚಿಕ್ಕಮಗಳೂರು ಇಲ್ಲಿ ಪ್ರಮುಖ ಕಾಜಿಗಳಿದ್ದಾರೆ ಇಬ್ಬರು. ಒಂದು ನಮ್ಮ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾನಿ ಜೈನುಲ್ ಉಲಮಾ ಅಂತೇಳಿ, ಮತ್ತೊಬ್ಬರು ಮಂಗಳೂರು ಕೇಂದ್ರೀಕೃತವಾಗಿ ಮಂಗಳೂರು ಕಾಜಿ ತಾಕಾ ಅಹಮದ್ ಮುಸ್ಲಿಯಾರ್ ಉಸ್ತಾದ್ರವರಿದ್ದಾರೆ. ಇಬ್ಬರ ನೇತೃತ್ವದಲ್ಲಿ ಈ ಕರ್ನಾಟಕದಲ್ಲಿರುವ ಎಲ್ಲ ಉಲಮಾಗಳನ್ನು ಸೇರಿಸಿಕೊಂಡು ಸಣ್ಣ ಸಣ್ಣ ಪ್ರಮಾಣದ ಎಲ್ಲ ಘಟನೆಗಳಾಗ್ತಾ ಇರ್ತದೆ. ಅದು ಯಾವುದು ಯಾವುದಕ್ಕೂ ಈ ಇಷ್ಟೊಂದು ಉಲಮಾಗಳು ಹೀಗೆ ರಣರಂಗಕ್ಕೆ ಬರಲಿಕ್ಕಿಲ್ಲ. ಇದೊಂದು ನಮ್ಮ ಅಲ್ಪಸಂಖ್ಯಾತರ ಭಾವನೆಗಳಿಗೆ, ಅಂದರೆ ಅವರದ್ದು ಏನು ವಕ್ಫು ಸೊತ್ತುಗಳಿದೆ ಅದಕ್ಕೆ ಕೊಡಲೇಟು ಕೊಡುವಂತಹ ಒಂದು ಕಾನೂನಾದುದರಿಂದ ನಮ್ಮ ಉಲಮಾಗಳು ಎಲ್ಲ ಸೇರಿಕೊಂಡು ಇದೀಗಾಗಲೇ ಮಂಗಳೂರಿನಲ್ಲಿ ಒಂದು ಸಣ್ಣ ಪ್ರಮಾಣದ ಉಪವಾಸ ಸಂದರ್ಭದಲ್ಲಿ ಒಂದು ಕಾಲ್ನಡಿಗೆ ಜಾಥಾ ಮಾಡಿದ್ದರು. ಅದರಲ್ಲಿ ಸಾವಿರಾರು ಮಂದಿ ಸೇರಿದ್ದರು. ಅದರ ಮುಂದಿನ ಭಾಗವಾಗಿ ಏನು ಕಾನೂನು ಜಾರಿಯಾಯಿತಾ, ಕಾನೂನು ನಿಗದಿಯಾದ ನಂತರ ಅದನ್ನು ವಿರೋಧಿಸಿ ಬಹಳ ಲಕ್ಷಾಂತರ ಜನರನ್ನು ಸೇರಿಸಿಕೊಂಡು ಇಲ್ಲೊಂದು ದೊಡ್ಡ ಪ್ರತಿಭಟನೆ ಈ ಅಡ್ಯಾರ್ ಕಣ್ಣೂರಿನ ಈ ಮೈದಾನದಲ್ಲಿ, ಶಾ ಗಾರ್ಡನ್ ಎಂಬ ಮೈದಾನದಲ್ಲಿ ದಿನಾಂಕ ಹದಿನೆಂಟು ಶುಕ್ರವಾರ ಮೂರು ಗಂಟೆ ಸರಿಯಾಗಿ ನಡೆಯಲಿಕ್ಕಿದೆ.
ಸರಿಗ ಇಲ್ಲಿಗೆ ಈಗ ಜ ಒಂದೆರಡು ಲಕ್ಷ ಜನ ಸೇರುವ ನಿರೀಕ್ಷೆಗಳಿರುವಂಥದ್ದು, ಹೇಗೆ ಆ ಜನರನ್ನು ಸೇರಿಸುವಂಥದ್ದು, ಅದು ಹೇಗೆ ಆಗ್ತಾ ಇದೆ?
ಜನ ಅಂದರೆ ನಮಗೆ ಕೇಂದ್ರ ಸರ್ಕಾರ ತಂದ ಈ ಕಾನೂನಿನ ವಿರುದ್ಧ ಒಂದು ಜನ ಜನರ ಆಕ್ರೋಶವನ್ನು ತಿಳಿಸುವಂಥದ್ದು. ಇಲ್ಲಿ ನಾವು ಈಗ ಪ್ರತಿ ಕಳೆದ ಶುಕ್ರವಾರ ಕೂಡ ಈ ಭಾಗದಲ್ಲಿರುವ ಎಲ್ಲ ಮಸೀದಿಗಳಿಗೂ ನಾವು ಏನು ಮಾಡಿದ್ದಾರೆ, ಅಲ್ಲಿನ ಗುರುಗಳು ಅನೌನ್ಸ್ ಮಾಡಿದ್ದಾರೆ, ಪೀಸ್ಫುಲ್ಲಾಗಿ ಹೋಗಬೇಕು, ಬಹಳ ಕಾನೂನುಬದ್ಧವಾಗಿ, ಕಾನೂನು ಏನೂ ಕೈಗೆತ್ತಿಕೊಳ್ಳದೆ ಕಾನೂನುಬದ್ಧವಾಗಿ ನಮ್ಮ ಆಕ್ರೋಶವನ್ನು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ತೋರಿಸುವಂತಹ ಒಂದು ಮುಖ್ಯ ಉದ್ದೇಶ. ಅದಕ್ಕೆ ಆ ಜಮಾತಿನಲ್ಲಿರುವ ಪ್ರತಿಯೊಬ್ಬ ರು ಕೂಡ ಭಾಗವಹಿಸುವಂತೆ ಕರೆ ನೀಡಿದ್ದಾರೆ. ಅದೇ ರೀತಿ ಅದರೊಂದಿಗೆ ಎಚ್ಚರಿಕೆಯೂ ಕೂಡ ಕೊಟ್ಟಿದ್ದಾರೆ, ಯಾರು ಕೂಡ ಬಹಳ ಶಾಂತಿಯುತವಾಗಿ ಅಲ್ಲಿ ಹೋಗಿ ಅಲ್ಲಿ ಗುರುಗಳು ಹೇಳುವಂಥ ಎಲ್ಲ ವಿಷಯಗಳನ್ನು ಮನದಟ್ಟು ಮಾಡಿಕೊಂಡು ಇದಕ್ಕೊಂದು ಆಕ್ರೋಶ ಕೇಂದ್ರ ಸರ್ಕಾರಕ್ಕೆ ಕೊಡಬೇಕು ಎಂಬ ಉದ್ದೇಶ ಮಾತ್ರ ಇದರಲ್ಲಿ ಅಡಗಿದೆ.
ಎಸ್, ಇದೇ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಬಹಳ ದೊಡ್ಡ ಪ್ರತಿಭಟನೆಗೆ ಮಂಗಳೂರು ವೇದಿಕೆ ಆಗ್ತಾ ಇದೆ. ಆ ಮೂಲಕ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಹೋರಾಟ ನಡೆಸುವಂತಹ ಪ್ಲಾನ್ಗಳನ್ನು ಕೂಡ ಉಲೇಮಾ ಕೋಆರ್ಡಿನೇಷನ್ ಮಾಡಿಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.